ಸಾರಿಗೆ ಸಿಬ್ಬಂದಿಗಳ ಹಣ, ಮೊಬೈಲ್ ಕಳವು ಪ್ರಕರಣ ಆತಂಕದಲ್ಲಿ ಸಿಬ್ಬಂದಿಗಳು. ಹೌದು, ಇದು ಚಳ್ಳಕೆರೆ ನಗರದ ಹೊರವಲಯದ ಹೈಟೆಕ್ ಸಾರಿಗೆ ಘಟಕದಲ್ಲಿ ಬಸ್ ಕಂಡಕ್ಟರ್ ಕರ್ತವ್ಯ ಮುಗಿಸಿ ಬ್ಯಾಗ್ ಹಾಗೂ ಟ್ರಕ್ ಇಟ್ಟುಕೊಂಡು ಹೋಗಿ ಬರುವ ಕ್ಷಣಾರ್ಧದಲ್ಲಿ ಬ್ಯಾಗ್ನಲ್ಲಿರುವ ಹಣ, ಮೊಬೈಲ್, ಬಟ್ಟೆ ಕಳವು ಪ್ರಕರಣ ಹೆಚ್ಚಾಗುತ್ತಿದ್ದು, ಈ ಬಗ್ಗೆ ಡಿಪೋ ವ್ಯವಸ್ಥಾಪಕರು ತಲೆಕೆಡಿಸಿಕೊಳ್ಳುತ್ತಿಲ್ಲ. ಇಲ್ಲಿ ಸಾರಿಗೆ ಸಿಬ್ಬಂದಿಗಳು ಬಿಟ್ಟರೆ ಸಾರ್ವಜನಿಕರ ಸಂಪರ್ಕ ಇರುವುದಿಲ್ಲ. ಬೇಲಿಯೇ ಹೊಲ ಎದ್ದು ಮೇಯ್ದಂತಾಗಿದೆ. ಹಣ, ಮೊಬೈಲ್, ಬಟ್ಟೆ ಕಳವು ಮಾಡಿದವರು ಯಾರು, ಯಾರಿಗೇಳಲಿ ನಮ್ಮ ಪ್ರಾಬ್ಲಮ್ಮು ಎಂಬಂತಾಗಿದೆ. ಸಾರಿಗೆ ಡಿಪೋದಲ್ಲಿ ಕಳವು ಪ್ರಕರಣ ಚಳ್ಳಕೆರೆ ಠಾಣೆಗೆ ದೂರು ಸಹ ನೀಡಲಾಗಿದೆ ಎಂದು ಮೊಬೈಲ್ ಕಳೆದುಕೊಂಡ ಕಂಡಕ್ಟರ್ ಒಬ್ಬರು ಜನಧ್ವನಿಯೊಂದಿಗೆ ಅಳಲು ತೋಡಿಕೊಂಡಿದ್ದಾರೆ. ಸಾರಿಗೆ ಡಿಪೋದಲ್ಲಿ ಹಣ, ಮೊಬೈಲ್ ಕಳವು ಪ್ರಕರಣಗಳು ಹೆಚ್ಚಾಗುತ್ತಿದ್ದರೂ ಸಹ ಸಿಸಿ ಕ್ಯಾಮೆರಾ ಅಳವಡಿಸದೇ ಇರುವುದು ಕಳ್ಳರಿಗೆ ವರದಾನವಾಗಿದೆ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಕಳವು ಮಾಡಿದವರನ್ನ ಪತ್ತೆ ಮಾಡುವರೇ? ಕಾದು ನೋಡಬೇಕಾಗಿದೆ.
ಈಗ ಡಿಪೋದಾಗೆ, ಈಗ ಬಸ್ ಸ್ಟ್ಯಾಂಡಾಗ ಕೇಳಿದ್ರೆ ಯಾರು ಕಳ್ಳರು ಇರ್ತಾರೆ.
ಹಾಂ.
ಡಿಪೋದಾಗ ಅದು ಹೆಂಗೆ ಕಳ್ಳರು ಇರ್ತಾರೆ?
ಡಿಪೋದಾಗೆ.
ಡಿಪೋದಾಗೆ ಕಳ್ಳರು ಅದು ಹೆಂಗೆ ಇರ್ತಾರೆ?
ಹಾಂ.
ಯಾರನ್ನ ಅವರು ಡಿಪೋದಾರು ಒಳಕ್ಕೆ ಯಾರನ್ನ ಬಿಡ್ತಾರಾ ಡಿಪಾರ್ಟ್ಮೆಂಟ್ ಬಿಟ್ಟು?
ಹಾಂ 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 ಹಾಂ.
ಇವ್ರನ್ನ ಅವ್ರ ಮೇಡಮ್ ಅವ್ರನ್ನ ಕೇಳಿ ಸಣ್ಣ ಪುಟ್ಟಕ್ಕೆ ಯಾಕೆ ಇದು ಮಾಡ್ತಾರೆ? ಅಲ್ಲಿ ಬಟ್ಟೆ ತಗೊಂಡು ಟೀ ಶರ್ಟು ಪ್ಯಾಂಟು ಅಲ್ಲೇ ಒಸ್ದೋಗಿ 3 ದಿನಕ್ಕೆ ಅಲ್ಲಿ ಒಸ್ದೋಗಿದ್ದಾರಂತೆ.
ಹಾಂ. ಹಾಂ.
ಈಗ ಅಲ್ಲಿ ಒಳಗೆ ಒಳ ಈಗ ಬೇಲಿನ ಎದ್ದು ಹೊಲ ಮೇಯ್ದರೆ, ಬೇಲಿನ ಎದ್ದು ಹೊಲ ಮೇಯ್ದರೆ ಮತ್ತೆ ಹೊಲ ಇರ್ತತಾ?
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ. ಯಾವತ್ತು ಕಳೆದೋಗಿರೋದು ಇವ್ರದ್ದು, ನಿಮ್ಮವ್ರದ್ದು?
ಇವು ಭಾನುವಾರ ದಿನ ಅಂತೆ.
ಭಾನುವಾರ. ಮತ್ತೆ ಮತ್ತೆ ಯಾರು ಹೋಗಿದಾವೆ ಅಲ್ಲಿ?
ಹ್ಞೂ.
ಭಾಳ ಜನ ಹೋಗಿದಾವ?
ಹಾಂ, ಭಾಳ ಜನದ್ದು ಹೋಗಿದಾವೆ.
ಟ್ರಂಕ್ಗಳೇ ಹೊಡಿತಾರಣ್ಣ ಅಲ್ಲಿ ಒಳಗಡೆ.
ಟ್ರಂಕ್ಗಳೇ ಹೊಡಿತಾರಂತೆ ಈಗ ಇವರು. ಈಗ ಮತ್ತೆ ಕಂಡಕ್ಟ್ರುಗಳು ಟ್ರಂಕ್ಗಳು ಇರ್ತಾವಲ್ಲ, ಕ್ಯಾಶ್ ಟ್ರಂಕ್ಗಳು, ಅವೇ ಹೊಡಿತಾರಂತೆ.
ಹಾಂ
ಇವ್ರು ಯಾರು ಡಿಪಾರ್ಟ್ಮೆಂಟರು ಮತ್ತು ಒಳಸಂಚು ಇಲ್ದಲೇ ಹೊಡಿತಾರೆ ಅವರು.
ಹಾಂ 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 ಹಾಂ. ಸರಿ ಆಯ್ತು, ಸುದ್ದಿ ಮಾಡೋಣ ಹಂಗಾರೆ ಈಗಲೇ.
ಸುದ್ದಿ ಮಾಡ್ರಣ್ಣ, ಸುದ್ದಿ ಮಾಡಿರಿ.
ಹ್ಞೂ ಹ್ಞೂ ಹ್ಞೂ.
ಅದು ಬಟ್ಟೆಗಳ್ದೊಂದು ಫೋಟೋ ಕಳಿಸ್ತೀನಿ ನಾನು.
ಹಾಕು ಹಾಕು, ಫೋಟೋ ವೀಡಿಯೋ ಹಾಕು ಹಾಕು ಹಾಕು.
ಮೂರು ಹಾಂ, ಮೊನ್ನೆ 3 ದಿನಕ್ಕೆ, 3 ದಿನದ್ದು, 3 ದಿನ ಆದಮೇಲೆ ಬಟ್ಟೆಗಳು ಸಿಕ್ಕಿದ್ದಾವೆ.
3 ದಿನ ಬಟ್ಟೆ ಸಿಕ್ಕಿದ್ದಾವೆ.
ಈಗ ಒಬ್ಬ ಪಾಪ ಬಳ್ಳಾರಿ ಯಾರೋ 23,000 ರೂಪಾಯಿ ಅಂತೆ.
ಬಳ್ಳಾರಿ ಏಜೆಂಟ್.
ಬಳ್ಳಾರಿ ಯಾರೋ.